Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಶ್ರೀರಾಮ್ಪುರದಲ್ಲಿ ಮೂಡ ಅಪ್ರೂವ್ಡ್ ಸೈಟಲ್ಲಿ ಒಂದು ತ್ರಿಪ್ಲೆಕ್ಸ್ ಮನೇನ ತೋರಿಸ್ತಾ ಇದ್ದೀನಿ. ತ್ರಿಪ್ಲೆಕ್ಸ್ ಅಂದರೆ ಇದು ಕೆಳಗಡೆಯಿಂದ ಡುಪ್ಲೆಕ್ಸ್ ಇದೆ, ಸೆಕೆಂಡ್ ಫ್ಲೋರು ಬಾಡಿಗೆ ಪರ್ಪಸ್ ಮಾಡಿದ್ದಾರೆ. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ಮೆಜರ್ಮೆಂಟ್ ಬಂದು ಇಪ್ಪತ್ನಾಲ್ಕೂವರೆ ರೋಡ್ಗಿದೆ, ಉದ್ದ ಬಂದು ಮೂವತ್ತಿದೆ. ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಕೆಲವು ಜನಗಳು ನನಗೆ ಕೇಳ್ತಾಯಿದ್ರು, ಸರ್ ಒಂದು ಮನೆ ನಾವಿದ್ದು ಇನ್ನೊಂದು ಮನೆ ಬಾಡಿಗೆ ಬಿಡೋ ಬಿಡೋ ಥರ ಯಾವ್ದಾರ ಇದ್ದರೆ ಹೇಳಿ ಅಂತ. ಶ್ರೀರಾಮ್ಪುರದ ಹತ್ರ ಬರುತ್ತೆ ಇದು. ವಿವೇಕಾನಂದ ಸರ್ಕಲಿಂದ ನಿಮಗೆ ಒಂದು ಕಿಲೋಮೀಟ್ರ್ ಇದೆ. ನೋಡ್ತಿರ್ಬೋದು ನೀವು ಫ್ರಂಟ್ ಎಲಿವೇಶನು, ಸ್ವಂತಕ್ಕೆ ಅಂತ ಕಟ್ಕೊಂಡಿರುವಂಥ ಮನೆ ಇದು. ಈಸ್ಟ್ ಫೇಸಿಂಗ್ ಇದೆ, ಈಸ್ಟಲ್ಲಿ ಇಷ್ಟೇ ಡೋರ್ ಮಾಡಿದ್ದಾರೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ತರ್ಟಿ ಫೀಟ್ ರೋಡ್ ಇದೆ ಇದು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇನ್ಸೈಡು ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಔಟ್ಸೈಡು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ನಿಮಗೆ ಸಂಪು ಇದೆ ಮತ್ತು ಬೋರು ಇದೆ, ಇಂಡಿಪೆಂಡೆಂಟ್ ಬೋರ್ವೆಲ್ ಕೂಡ ಹಾಕಿದ್ದಾರೆ. ಇಲ್ಲಿ ನಿಮಗೆ ಟೂ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಸುತ್ತ ಸೇಫ್ಟಿ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಒಂಥರ ಫುಲ್ಲಿ ಫರ್ನಿಷರ್ಡ್ ಹೌಸ್ ಅಂತಲೇ ಹೇಳ್ಬೋದು. ಮತ್ತು ಸ್ಮಾರ್ಟ್ ಲಾಕ್ ಯೂಸ್ ಮಾಡಿದ್ದಾರೆ, ಆಲ್ ಟೀಕು, ಹಾಗೆ ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಮತ್ತು ಟೋಟಲ್ ಹದಿನಾಲ್ಕು ಪಿಲ್ಲರ್ನ ಯೂಸ್ ಮಾಡಿ ಕಟ್ಟಿರುವಂಥ ಮನೆ ಇದು. ನಿಯರು ವಿವೇಕಾನಂದ ಸರ್ಕಲ್ ಬರುತ್ತೆ. ನೋಡಿ, ಇದು ಸಂಪ್ ಬರುತ್ತೆ, ಟೆನ್ ತೌಸಂಡ್ ಲೀಟರ್ ಕೆಪಾಸಿಟಿ ಸಂಪಿದೆ. ಹಾಗೆ ಒಂದು ಒಳ್ಳೆ ಮೆಟೀರಿಯಲ್ನ ಯೂಸ್ ಮಾಡಿ ಕಟ್ಟಿರುವಂಥ ಮನೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ ಇದು. ನೋಡಿ, ಇದು ಮೇನ್ ಮೇನ್ ಡೋರು ಈಸ್ಟ್ಗಿದೆ. ಈಗ ನಾನು ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಮನೆ ಮನೆ ಒಳಗಡೆ ಎಂಟ್ರಿ ಆದರೆ ಗ್ರೌಂಡ್ ಫ್ಲೋರಲ್ಲಿ ಒನ್ ಬಿ ಎಚ್ ಕೆ ಮಾಡಿ ಟಿ ವಿ ಕ್ಯಾಬಿನೆಟ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಪಿ ಒ ಪಿ ಕೂಡ ಮಾಡಿದ್ದಾರೆ, ಸ್ಮಾರ್ಟ್ ಲಾಕ್ ಕೂಡ ಯೂಸ್ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ರೆಡಿ ಟು ಮೂವ್ ಇದೆ. ಅಂದರೆ ನಿಮಗೆ ಫುಲ್ಲಿ ಫರ್ನಿಷರ್ಡ್ ಅಂತ ನಾನು ಆವಾಗಲೇ ಹೇಳಿದೆ. ಅಂದರೆ ನಿಮಗೆ ಫಿಲ್ಟ್ರ್ ಆಗ್ಬೋದು, ಹಾಗೆ ಫ್ಯಾನ್ಸ್ ಆಗ್ಬೋದು, ಮತ್ತು ನಿಮಗೆ ಸೋಲಾರು, ಚಿಮ್ನಿ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಇದು ಬಂದು ಪೂಜಾ ರೂಮು. ಇಲ್ಲಿ ಪೂಜಾ ರೂಮ್ ಬರುತ್ತೆ, ಒಂದು ಸ್ಮಾಲಾಗಿ ಪೂಜಾ ರೂಮ್ ಮಾಡಿದ್ದಾರೆ. ಕೆಲವು ಜನ ನನಗೆ ತುಂಬ ನಿಧಾನಕ್ಕೆ ವಿಡಿಯೋ ಮಾಡಿ ಸರ್ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿದ್ರೆ ನಿಧಾನಕ್ಕೆ ತುಂಬ ಲೆಂತ್ ಆಗುತ್ತೆ, ನೋಡಲ್ಲ ಅಂತ ನಾನು ಮೇನ್ ಮೇನ್ ಏನೇನು ಬೇಕೋ ಅದನ್ನು ತೋರಿಸ್ತಾ ಹೋಗ್ತಿದ್ದೆ. ಇನ್ನು ಮುಂದೆ ನಾನು ಲೆಂತ್ ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ನೋಡಿ ವಿಡಿಯೋನ. ಇಂಟ್ರೆಸ್ಟ್ ಇರೋರು ನೋಡ್ತಾರೆ, ಇಂಟ್ರೆಸ್ಟ್ ಇಲ್ಲ ಅಂದರೆ ನೋಡಲ್ಲ ಸರ್ ಅಂತ ಕೆಲವೊಬ್ಬರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿದ್ರು ಈ ಮಾತು ಹೇಳೋದಕ್ಕೆ. ನೋಡಿ, ಇದು ನಿಮಗೆ ಫಿಲ್ಟ್ರು ಹಾಕಿದ್ದಾರೆ, ಅಕ್ವಾಗಾರ್ಡು, ಹಾಗೆ ಚಿಮ್ನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅವರು ಇರೋದಕ್ಕೆ ಅಂತಲೇ ಕಟ್ಕೊಂಡಿರೋ ಮನೆ, ಸಿಲಿಂಡರ್ ಲೈನ್ ಮಾಡಿದ್ದಾರೆ. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ.
ಸಿಂಕ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲೇನು ನೋಡ್ತಿರ್ಬೋದು, ವಾಲ್ ಸ್ಟಿಕ್ಕರ್ನ ಹಾಕಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಟಿ ವಿ ಕ್ಯಾಬಿನೆಟ್ಟು. ಯಾರೆಲ್ಲ ಒಂದು ಮನೇನ ಪರ್ಚೇಸ್ ಮಾಡಬೇಕು, ಒಂದು ಒಳ್ಳೆ ಮನೆ ತೊಗೊಳ್ಬೇಕು ಅಂತ ನೀವು ಸರ್ಚಿಂಗಲ್ಲಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ. ಏಕೆಂದರೆ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆದಂಗೆ ವಿಡಿಯೋ ನೋಡ್ತಾ ಇದ್ದೀರಾ, ನೋಡಿ, ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆಯಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಇವಾಗ ಹೊಸದಾಗಿ ಫೀಚರ್ ಬಂದಿದೆ ಅಂತ ನಾನು ಹೇಳಿದೆ, ಐಪು ಐಪ್ ಕೂಡ ಮಾಡಿ ಸಪೋರ್ಟ್ ಮಾಡಿ ದಯವಿಟ್ಟು. ಇಲ್ಲಿ ಒಂದು ಟಾಯ್ಲೆಟ್ ಇದೆ ನಿಮಗೆ, ಜನರಲ್ ಟಾಯ್ಲೆಟು. ನಾನು ಇದು ಮೂರು ಫ್ಲೋರಿಂದ ತುಂಬ ಲೆಂತ್ ಆಗುತ್ತೆ, ಆದರೂ ಪರವಾಗಿಲ್ಲ ತೋರಿಸ್ತೀನಿ ಎಲ್ಲನೂ. ನೋಡಿ, ಹಿಂದೆ ಜ ಜನರಲ್ ಟಾಯ್ಲೆಟು, ಹಾಗೆ ಯುಟಿಲಿಟಿ ಇದೆ, ಅದು ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ, ಸೇಫ್ಟಿ ಗ್ರಿಲ್ ವರ್ಕು. ನೋಡಿ, ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಗ್ರೌಂಡ್ ಫ್ಲೋರಿಂದ ಡುಪ್ಲೆಕ್ಸ್ ಮಾಡಿದ್ದಾರೆ. ಕೆಳಗಡೆ ಒನ್ ಬಿ ಎಚ್ ಕೆ ಮಾಡಿ ಮೇಲ್ಗಡೆ ಮೂರು ಬೆಡ್ರೂಮ್ ಮಾಡಿದ್ದಾರೆ. ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಸ್ಟಿಕ್ಕರ್ ಅಂತ ನಾನು ನಿಮ್ಗೆ ಹೇಳಿದೆ, wall sticker wall sticker use ಮಾಡಿದ್ದಾರೆ. ಒಂದು ಒಳ್ಳೆ ಮನೆ ಬೇಕು ಅಂತ ಸರ್ಚ್ ಮಾಡ್ತಿರೋರು ಈ ಮನೆನ ನೋಡಿ. ಇಲ್ಲಿ ಒಂದು ಟಿ ವಿ ಕ್ಯಾಬಿನೆಟ್ ಮಾಡಿದ್ದಾರೆ. ಟೋಟಲ್ ಇಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರ್ಲಿ ಮೂರು ಬೆಡ್ರೂಮ್ ಮಾಡಿದ್ದಾರೆ. ಮೂರಲ್ಲಿ ಎರಡಕ್ಕೆ ಒಂದೇ ಕಾಮನ್ ಟಾಯ್ಲೆಟ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ರೂಮ್ಸ್ ಎಲ್ಲ ನಿಮಗೆ ಏಯ್ಟ್ ಬೈ ಟೆನ್ ಬರುತ್ತೆ. ಸ್ಲೈಡಿಂಗ್ ವಾರ್ಡ್ರೋಬ್ ಇದು. ಇಲ್ಲಿ ಅಟ್ಯಾಚ್ ಬರುತ್ತೆ. ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಮಾಡಿದ್ದಾರೆ, ಮಾಸ್ಟರ್ ಬೆಡ್ರೂಮು. ಇದು ಟೆನ್ ಬೈ ಟ್ವೆಲ್ ಇದೆ. ನೋಡಿ, ವಾರ್ಡ್ರೋಬ್ಸು. ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳಿದೆ ಎರಡರಿಂದ ಒಂದೇ ಬಾತ್ರೂಮ್ ಮಾಡಿದ್ದಾರೆ ಅಂತ. ನೋಡಿ, ಇಲ್ಲಿ ಡೋರ್ ಇದೆ, ಇಲ್ಲಿ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಇಲ್ಲಿ ನಿಮಗೆ ನೋಡಿ ವಾ ವೆಸ್ಟರ್ನ್ ಕಮೋಡು, ಹಾಗೆ ನಿಮಗೆ ಶವರ್ ಕೂಡ ಫಿಟ್ ಮಾಡಿದ್ದಾರೆ. ಸ್ವಂತಕ್ಕೆ ಮಾಡಿರುವಂತಹ ಮನೆ ಇದು. Near Srirampura Vivekananda circle near ಬರುತ್ತೆ ಸೆಂಟ್ರಲ್ಲಿ. ಇದು ಒಂದು ವೆಸ್ಟರ್ನ್ ಕಮೋಡು ಅಟ್ಯಾಚ್ ಇದೆ, ಎರಡು ರೂಮ್ಗೆ ಕಾಮನ್ ಮಾಡಿದ್ದಾರೆ. ಯಾಕೆಂದರೆ ಕೆಲವೊಬ್ರದ್ದು ಎಲ್ಲ ಮನೆ ತುಂಬ ಬಾತ್ರೂಮ್ ಆಗೋದು ಬೇಡ ಅಂತ ಕೆಲವೊಬ್ರು ಈ ಥರ ಪ್ಲ್ಯಾನ್ ಮಾಡ್ತಾರೆ. ಹಾಗಾಗಿ ನೋಡಿ, ಇದು ಕೂಡ ಮೇನ್ ಡೋರು ಟೀಕ್ ಮಾಡಿದ್ದಾರೆ, ಬಾಲ್ಕನಿ ಡೋರ್ ಇದು. ಇಲ್ಲಿ ಒಂದು ಬೆಡ್ರೂಮ್ ಇದೆ, ಇದಕ್ಕೂ ಕೂಡ ಅಟ್ಯಾಚ್ ಇದೆ, ವಾರ್ಡ್ರೋಬ್ಸ್ ಕೂಡ ಮಾಡಿದ್ದಾರೆ. ತುಂಬ ನೀಟಾಗಿ ಫಿನಿಶಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಿಮಗೆ ಅಟ್ಯಾಚು.
ಇವನ್ ಗೀಸರ್ ಕೂಡ ಫಿಟ್ ಮಾಡಿಬಿಟ್ಟಿದ್ದಾರೆ. ರೆಡಿ ಟು ಮೂವ್ ಇದೆ. ನೀವು ಜಸ್ಟು ಪೂಜೆ ಮಾಡಿಕೊಂಡು ಮನೆ ಒಳಗಡೆ ವಾಸ ಮಾಡ್ಬೋದು. ಆ ಲೆವೆಲ್ಗೆ ಇದನ್ನು ಕಂಪ್ಲೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಬಾಲ್ಕನಿ ಡೋರ್ ಇದು. ಈಗ ಇಲ್ಲಿಂದ ನಿಮಗೆ ಇದು ಬಾಲ್ಕನಿ. ಹಾಗೆ ಇಲ್ಲಿಂದ ನಿಮಗೆ ಸೆಕೆಂಡ್ ಫ್ಲೋರ್ಗೆ ಹೋಗೋದಕ್ಕೆ ಪ್ರಾವಿ ಪ್ರಾವಿಷನ್ ಮಾಡಿದ್ದಾರೆ ಕೂಡ. ಇಲ್ಲಿ ಇಲ್ಲಿಂದ ಕೂಡ ಬರ್ಬೋದು ಸರ್. ಇಲ್ಲಿ ನಿಮಗೆ two B H K second ಫ್ಲೋರಲ್ಲಿ ಬಾಡಿಗೆ ಪ್ರಪೋಸ್ ಮಾಡಿದ್ದಾರೆ ನೋಡಿ. ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಅಂದರೆ ನಿಮಗೆ ಫ್ಲೋರಿಂಗು ವೆಟ್ರಿಫೈಡ್ ಯೂಸ್ ಮಾಡಿದ್ದಾರೆ. ಹಾಗೆ ಸ್ಟೆಪ್ಸ್ಗೆ ಬಂದು ನಿಮಗೆ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಇದು ಈಸ್ಟ್ ಫೇಸಿಂಗ್ ಇದೆ. ಯಾರೆಲ್ಲ ಈ ಬೆಂಗಳೂರವರು ಈ ಥರ ಕಾನ್ಸೆಪ್ಟನ್ನ ಇಷ್ಟಪಡ್ತಾರೆ ನೋಡಿ. ಇದು ಸೆಕೆಂಡ್ ಫ್ಲೋರ್ಲಿ ಟೂ ಬಿ ಎಚ್ ಕೆ ಇರುವಂಥ ರೂಮು ಮನೆ. ಹೊರಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಹೊರಗಡೆ ಎಂಟ್ರಿ ಆದರೆ ಸೇಮ್ ಆ್ಯಸ್ it is ಏನಿದೆ ಅದೇ ಥರ ಟೀಕು. ಸ್ವಲ್ಪ ಬೆಂಗಳೂರು ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಕಿಚನ್ ಮಾಡಿದ್ದಾರೆ, ಓಪನ್ ಕಿಚನ್ ಇದೆ. ಹಾಗೆ ನಿಮಗೆ ಇದು ಹಾಲ್ ಬರುತ್ತೆ, ಲಿವಿಂಗ್ ಏರಿಯಾ. ಇದು ಲಿವಿಂಗ್ ಏರಿಯಾ ಬರುತ್ತೆ. ಹಾಗೆ ಇದಕ್ಕೂ ಕೂಡ ಸೇಮ್ ನೀವು ಅಲ್ಲೇನು ಕೆಳಗಡೆ ನೋಡಿದ್ರಿ ಅದೇ ಟೈಪ್ ಕಾನ್ಸೆಪ್ಟ್ ಇದೆ. ಜನರಲ್ ಟಾಯ್ಲೆಟು ವಿತ್ ಅಟ್ಯಾಚ್ ಮಾಡಿದ್ದಾರೆ, ಎರಡು ಡೋರ್ ಕೊಟ್ಬಿಟ್ಟು. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ಯಾಕೆಂತಂದರೆ ರಿಕ್ವೆಸ್ಟ್ ಮಾಡ್ತಾ ಇರೋದು ಇದನ್ನು ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಇದಕ್ಕೂ ಕೂಡ ಕಿಂಗ್ ಸೈಜ್ ಕಾಟ್ನ ಹಾಕಬೋದು ನೀವು. ಹಾಗೆ ಜನರಲ್ ಟಾಯ್ಲೆಟ್ ಅಂತ ನಾನು ನಿಮ್ಗೆ ಹೇಳಿದೆ, ಜನರಲ್ ಟಾಯ್ಲೆಟು ಇಲ್ಲಿ ಬರುತ್ತೆ, ಇಲ್ಲಿ ತೋರಿಸ್ತೀನಿ ಅದನ್ನು ಕೂಡ. ಏಕೆಂದರೆ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ನಾನು ಯಾವ್ದನ್ನ ಮಿಸ್ ಮಾಡಿರ್ತೀನಿ ಅದನ್ನು ನೋಡಿ ಕಮೆಂಟ್ ಮಾಡ್ತಾರೆ. ಅವ್ರ ತಪ್ಪಂತ ನಾನು ಹೇಳಲ್ಲ, ಯಾಕೆಂತಂದರೆ ನನ್ನ ಮೈಂಡಲ್ಲಿ ಏನಿರುತ್ತೆ ಲೆಂತ್ ಆಗುತ್ತೆ ಲೆಂತ್ ಆಗುತ್ತೆ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಯಾಕೆಂತಂದರೆ ಈಗ ಹತ್ತು ನಿಮಿಷ ವೀಡಿಯೋ ಮಾಡ್ತು ಅಂದರೆ ಹತ್ತು ನಿಮಿಷ ಯಾರು ಇದನ್ನು ಮಾಡಲ್ಲ, ಕನ್ಸಿಡರ್ ಮಾಡಲ್ಲ. ನೋಡಿ, ಇದು ಕೂಡ ಜನರಲ್ ಟಾಯ್ಲೆಟು. ಇದಕ್ಕೂ ಕೂಡ ನಿಮಗೆ ಗೀಸರ್ ಎಲ್ಲ ಫಿಟ್ ಮಾಡಿದ್ದಾರೆ, ಸೋಲಾರ್ ಕೂಡ ಫಿಟ್ ಮಾಡಿದ್ದಾರೆ. ಅದ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಟೆರೆಸ್ ಮೇಲ್ಗಡೆ ಹೋಗ್ಬಿಟ್ಟು ತೋರಿಸ್ತೀನಿ. ಬನ್ನಿ, ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಬಂದು ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಮೇಲ್ಗಡೆ ಒಂದು ವಾಷಿಂಗ್ ಮಿಷಿನ್ ಏರಿಯಾ ಕೂಡ ಮಾಡಿದ್ದಾರೆ. ಯಾವ ರೀತಿ ಇದೆ ತೋರಿಸ್ತೀನಿ. ಈ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅಂದರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು.
ನೋಡಿ, ಟೋಟಲ್ ನಾನು ನಿಮಗೆ ಹದಿನಾಲ್ಕು ಪಿಲ್ಲರ್ ಅಂತ ಹೇಳಿದೆ. ಇಲ್ಲಿ ನಿಮಗೆ ಎರಡರಿಂದ ಮೂರು ಪಿಲ್ಲರ್ಗಳು ಕಾಣ್ತಾ ಇದೆ, ಫಿನಿಶ್ ಮಾಡಿರೋ ಪಿಲ್ಲರು. ಎಲ್ಲ ನಿಮಗೆ ಗೋಡೆಗೆ ಸೇರ್ಕೊಂಡಿರುತ್ತೆ, ಪ್ಯಾರಾಪಿಟ್ಗೆ. ಇಲ್ಲಿ ನಿಮಗೆ ಒಂದು ರೂಮ್ ಇಟ್ಕೊಂಡ್ರೆ, ಸಾರಿ, ಇಲ್ಲೊಂದು ಡೋರ್ ಹಾಕೊಂಡ್ರೆ ನೀವು ವಾಷಿಂಗ್ ಮಿಷಿನ್ಗೆ ಹಾಗೆ ಸ್ಟೋರೇಜ್ ಏರಿಯಾನ ಯೂಸ್ ಮಾಡ್ಬೋದು. ಬ್ಯಾಂಕ್ ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಕಾಲ್ ಮಾಡಿ. ಮೇಲ್ಗಡೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ ಅಂತ ಹೇಳಿದೆ. ಇದಕ್ಕೆ ನಿಮಗೆ ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನಿಮಗೆ ಸೋಲಾರ್ ಪ್ರಾವಿಷನ್ ಮಾಡಿದ್ದಾರೆ, ಓವರ್ ಟ್ಯಾಂಕ್ ಇಟ್ಟಿದ್ದಾರೆ, ಮತ್ತು ಸೀಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ, ಪ್ರೆಷರ್ ಪಂಪ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಪ್ರೆಷರ್ ಪಂಪ್ ಬರುತ್ತೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.